ಪರಲೋಕದಿಂದ ಒಂದು ತುರ್ತು ಪತ್ರ. ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ಒಂದನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಯೇಸು ಕ್ರಿಸ್ತನ ಪ್ರಕಟಣೆಯು ಆತನು ಬೇಗನೆ ಸಂಭವಿಸಬೇಕಾಗಿರುವ ಸಂಗತಿಗಳನ್ನು ತನ್ನ ದಾಸರಿಗೆ ತೋರಿಸುವುದಕ್ಕಾಗಿ ದೇವರಿಂದ ಈ ಪ್ರಕಟಣೆಯನ್ನು ಹೊಂದಿದನು. ಇದಲ್ಲದೆ ಆತನು ತನ್ನ ದೂತನನ್ನು ಕಳಿಸಿ ಅವನ ಮೂಲಕ ಆ ಸಂಗತಿಗಳನ್ನು ತನ್ನ ದಾಸನಾದ ಯೋಹಾನನಿಗೆ ಸೂಚಿಸಿದನು ಎಂಬುದಾಗಿ ತಿಳಿಸುತ್ತದೆ. ಈ ಪ್ರಕಟಣೆ ಪುಸ್ತಕದ ಮೊಟ್ಟ ಮೊದಲ ವಚನವೇ ಈ ಜಗತ್ತಿನ ಸರ್ವಶಕ್ತನು, ಸರ್ವಜ್ಞಾನಿಯು, ಪ್ರೀತಿ ಸ್ವರೂಪಿಯಾದ ದೇವರಿಂದ ಈ ಸಂದೇಶ ಬಂದಿರುವುದನ್ನು ನಾವು ನೋಡುವವರಾಗಿದ್ದೇವೆ. ಯಾಕೆಂದರೆ ದೇವರು ಮಾತ್ರ ಸರ್ವಜ್ಞಾನಿಯಾಗಿದ್ದು, ಅಂದು ದಾನಿಯೇಲನ ಪುಸ್ತಕದಲ್ಲಿ ದಾನಿಯೇಲನು ನೆಬೂಕದ್ನೆಚ್ಚರ್ ರಾಜನಿಗೆ ದಾನಿಯೇಲನ ಪುಸ್ತಕ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ರಹಸ್ಯಗಳನ್ನು ವ್ಯಕ್ತಪಡಿಸುವ ಒಬ್ಬನಿದ್ದಾನೆ, ಆತನು ದೇವರು ಪರಲೋಕದಲ್ಲಿದ್ದಾನೆ, ಉತ್ತರ ಕಾಲದಲ್ಲಿ ನಡೆಯತಕ್ಕದ್ದನ್ನು ಆತನೇ ರಾಜನಾದ ನೆಬೂಕದ್ನೆಚ್ಚರನಿಗೆ ತಿಳಿಯಪಡಿಸಿದ್ದಾನೆ ಎಂದು ತಿಳಿಸುವವನಾಗಿದ್ದಾನೆ. ಈ ವಾಕ್ಯದಲ್ಲಿ ಪರಲೋಕದ ಸಂದೇಶದ ಸರಪಳಿಯ ಒಳನೋಟವನ್ನು ನೋಡುವಾಗ ತಂದೆಯಾದ ದೇವರಿಂದ ಮಗನಾದಂಥ ಕ್ರಿಸ್ತನಿಗೆ ವಿವರಿಸಲ್ಪಟ್ಟಿದ್ದು, ಯಾಕೆಂದರೆ ಆತನೇ ಪರಲೋಕ ಮತ್ತು ಭೂಲೋಕದ ಮಧ್ಯಸ್ಥಿಕೆಯ ಏಣಿಯಾಗಿದ್ದು ಆ ವಿಷಯವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ತನ್ನ ದೇವದೂತನಿಗೆ ತಿಳಿಸಲ್ಪಟ್ಟಿದ್ದು, ದೇವದೂತನು ಪ್ರವಾದಿಯಾದಂತಹ ಯೋಹಾನನಿಗೆ ನೀಡಿದನು. ಅಪೊಸ್ತಲನಾದಂಥ ಯೋಹಾನನು ಪಡೆದುಕೊಂಡ ವಿಷಯಗಳನ್ನು ಕ್ರೈಸ್ತ ಸಭೆಗಳಿಗೆ ರವಾನಿಸಲ್ಪಟ್ಟು ಇಂದು ನಮಗೆ ದೊರಕಿದೆ. ಈ ಸಂದೇಶವು ಯಾವುದರ ಕುರಿತಾಗಿದೆ ಎಂದರೆ, ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳು ಸಮೀಪದಲ್ಲೇ ಸಂಭವಿಸುವುದರಿಂದಲೇ ಏಳು ಎನ್ನುವ ಸಂಖ್ಯೆ ಪ್ರಕಟಣೆ ಪುಸ್ತಕದಲ್ಲಿ ಅನೇಕ ಕಡೆಗಳಲ್ಲಿ ತಿಳಿಸಲ್ಪಟ್ಟಿರುವುದರಿಂದ ಆತನು ತಿಳಿಸಿದ ವಿಷಯಗಳು ಪರಿಪೂರ್ಣವಾಗಿ ನೆರವೇರುವುದರಿಂದ ಇದು ಪರಲೋಕದಿಂದ ಬಂದ ಒಂದು ತುರ್ತು ಪತ್ರವೇ ಆಗಿದೆ. ಆದುದರಿಂದ ತುರ್ತಾಗಿ ಬಂದಿರುವ ಈ ಸಂದೇಶವು ಈ ಲೋಕದಲ್ಲಿ ಶೀಘ್ರವಾಗಿ ನೆರವೇರುವುದರಿಂದ ನಾವು ಜಾಗ್ರತೆಯಿಂದ ಓದಿ ಅರ್ಥ ಮಾಡಿಕೊಳ್ಳುವಾಗೆ ದೇವರಲ್ಲಿ ಜ್ಞಾನಕ್ಕಾಗಿ ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.